ಭಾಗ 7ಕ್ಕೆ ಸ್ವಾಗತ. ವಿರೋಧ ಪಕ್ಷವು ವಾಲ್ಪೋಲ್ ಮೇಲೆ ಪಟ್ಟುಬಿಡದೆ ಆಕ್ರಮಣ ಮಾಡಿತು, ಪ್ರಾಥಮಿಕವಾಗಿ ಅವರ ಪ್ರೋತ್ಸಾಹವನ್ನು ಗುರಿಯಾಗಿಟ್ಟುಕೊಂಡು, ಅವರು ಭ್ರಷ್ಟಾಚಾರ ಎಂದು ಖಂಡಿಸಿದರು. ಪ್ರತಿಯಾಗಿ, ವಾಲ್ಪೋಲ್ ಲಂಡನ್ ರಂಗಮಂದಿರದ ಮೇಲೆ ಸೆನ್ಸಾರ್ಶಿಪ್ ಅನ್ನು ವಿಧಿಸಿದರು ಮತ್ತು ಭ್ರಷ್ಟಾಚಾರವು ಸಾರ್ವತ್ರಿಕ ಮಾನವ ಸ್ಥಿತಿ ಎಂದು ವಾದಿಸುವ ಮೂಲಕ ರಾಜಕೀಯ ಭ್ರಷ್ಟಾಚಾರದ ಆರೋಪವನ್ನು ತಿರಸ್ಕರಿಸಿದ ವಿಲಿಯಂ ಅರ್ನಾಲ್ ಮತ್ತು ಇತರರಂತಹ ಸಬ್ಸಿಡಿ ಬರಹಗಾರರು. ಇದಲ್ಲದೆ, ಅವರು ವಾದಿಸಿದರು, ಮಾನವ ಸ್ವಭಾವದ ಅವಿಭಾಜ್ಯ ಸ್ವಾರ್ಥಿ ಭಾವೋದ್ರೇಕಗಳ ಕಾರಣದಿಂದಾಗಿ ರಾಜಕೀಯ ವಿಭಜನೆಯು ಸಾರ್ವತ್ರಿಕವಾಗಿದೆ ಮತ್ತು ಅನಿವಾರ್ಯವಾಗಿದೆ. ಸಂಘರ್ಷವನ್ನು ನಿಯಂತ್ರಿಸಲು ಸರ್ಕಾರವು ಸಾಕಷ್ಟು ಬಲವಾಗಿರಬೇಕು ಎಂದು ಅರ್ನಾಲ್ ವಾದಿಸಿದರು ಮತ್ತು ಆ ನಿಟ್ಟಿನಲ್ಲಿ ವಾಲ್ಪೋಲ್ ಸಾಕಷ್ಟು ಯಶಸ್ವಿಯಾದರು. ಈ ಶೈಲಿಯ ಕೋಟ್ ರಾಜಕೀಯ ವಾಕ್ಚಾತುರ್ಯವು 18ನೇ ಶತಮಾನದವರೆಗೂ ಮುಂದುವರೆಯಿತು. ಪ್ರಮುಖ ಸೈನಿಕನಾಗಿದ್ದ ಲಾರ್ಡ್ ಕೋಬ್ಯಾಮ್ 1733ರ ನಂತರ ವಿರೋಧವನ್ನು ನಿರ್ಮಿಸಲು ತನ್ನದೇ ಆದ ಸಂಪರ್ಕಗಳನ್ನು ಬಳಸಿದನು. ಯುವ ವಿಲಿಯಂ ಪಿಟ್ ಮತ್ತು ಜಾರ್ಜ್ ಗ್ರೆನ್ವಿಲ್ಲೆ ಕೋಬ್ಯಾಮ್ನ ಬಣವನ್ನು ಸೇರಿದರು. ಅವರನ್ನು ಕೋಬಾಮ್ಸ್ ಎಂದು ಕರೆಯಲಾಯಿತು. ಮರಿಗಳು. ಅವರು ವಾಲ್ಪೋಲ್ನ ಪ್ರಮುಖ ಶತ್ರುಗಳಾದರು ಮತ್ತು ಇಬ್ಬರೂ ನಂತರ ಪ್ರಧಾನಿಯಾದರು. 1741 ರ ಹೊತ್ತಿಗೆ, ವಾಲ್ಪೋಲ್ ವಿದೇಶಾಂಗ ನೀತಿಯ ಮೇಲೆ ಹೆಚ್ಚುತ್ತಿರುವ ಟೀಕೆಗಳನ್ನು ಎದುರಿಸುತ್ತಿದ್ದರು, ಸ್ಪೇನ್ ಜೊತೆಗಿನ ನಿಷ್ಪ್ರಯೋಜಕ ಯುದ್ಧದಲ್ಲಿ ಬ್ರಿಟನ್ ಅನ್ನು ಸಿಕ್ಕಿಹಾಕಿಕೊಂಡಿದ್ದಾರೆ ಎಂದು ಆರೋಪಿಸಿದರು, ಮತ್ತು ಭ್ರಷ್ಟಾಚಾರದ ಆರೋಪಗಳನ್ನು ಹೆಚ್ಚಿಸಿದರು. ಫೆಬ್ರವರಿ 13, 1741 ರಂದು, ಮಾಜಿ ಮಿತ್ರ ಸ್ಯಾಮ್ಯುಯೆಲ್ ಸ್ಯಾಂಡಿಸ್ ಅವರನ್ನು ತೆಗೆದುಹಾಕಲು ಕರೆ ನೀಡಿದರು. ವಾಲ್ಪೋಲ್ ಅವರ ಮಿತ್ರಪಕ್ಷಗಳು 209 ರಿಂದ 106 ಮತಗಳಿಂದ ಖಂಡನಾ ನಿರ್ಣಯವನ್ನು ಸೋಲಿಸಿದರು, ಆದರೆ ವಾಲ್ಪೋಲ್ ಅವರ ಒಕ್ಕೂಟವು 1741 ರ ಚುನಾವಣೆಯಲ್ಲಿ ಸ್ಥಾನಗಳನ್ನು ಕಳೆದುಕೊಂಡಿತು ಮತ್ತು ಅಂತಿಮವಾಗಿ ಅವರು ಕಡಿಮೆ ಅಂತರದಿಂದ ಗೆದ್ದರು. 1742 ರ ಆರಂಭದಲ್ಲಿ ಕಚೇರಿಯಿಂದ ಹೊರಹಾಕಲಾಯಿತು. ವಾಲ್ಪೋಲ್ ತನ್ನ ನೀತಿಯೊಂದಿಗೆ ವ್ಯಾಪಕ ಬೆಂಬಲವನ್ನು ಪಡೆದರು, ಯುದ್ಧವನ್ನು ತಪ್ಪಿಸಿ. ಈ ವರ್ಷ ಯುರೋಪ್ನಲ್ಲಿ 50,000 ಪುರುಷರು ಕೊಲ್ಲಲ್ಪಟ್ಟರು ಮತ್ತು ಒಬ್ಬ ಆಂಗ್ಲರಲ್ಲ. 53. ವಾಲ್ಪೋಲ್ ಸ್ವತಃ ಇತರರಿಗೆ, ವಿಶೇಷವಾಗಿ ತನ್ನ ಸೋದರಮಾವ ಲಾರ್ಡ್ ಟೌನ್ಶೆಂಡ್ಗೆ ವಿದೇಶಾಂಗ ನೀತಿಯನ್ನು ಸುಮಾರು 1726 ರವರೆಗೆ ನಿಭಾಯಿಸಲು ಅವಕಾಶ ಮಾಡಿಕೊಟ್ಟರು, ನಂತರ ಅಧಿಕಾರ ವಹಿಸಿಕೊಂಡರು. ಪ್ರಷ್ಯನ್ ಪ್ರಾಬಲ್ಯಕ್ಕೆ ವಿರುದ್ಧವಾದ ಸಣ್ಣ ಜರ್ಮನ್ ರಾಜ್ಯವಾದ ಹ್ಯಾನೋವರ್ನ ಏಕಕಾಲಿಕ ಆಡಳಿತಗಾರನಾಗಿ ರಾಜಮನೆತನದ ಪಾತ್ರವು ಅವನ ಆಡಳಿತಕ್ಕೆ ಒಂದು ಪ್ರಮುಖ ಸವಾಲಾಗಿತ್ತು. ಜಾರ್ಜ್ I ಮತ್ತು ಜಾರ್ಜ್ II ಪ್ರಷ್ಯವನ್ನು ತಟಸ್ಥಗೊಳಿಸಲು ಉತ್ತಮ ಮಾರ್ಗವಾಗಿ ಫ್ರೆಂಚ್ ಮೈತ್ರಿಯನ್ನು ಕಂಡರು. ಅವರು ಬ್ರಿಟಿಷ್ ವಿದೇಶಾಂಗ ನೀತಿಯನ್ನು ನಾಟಕೀಯವಾಗಿ ಹಿಮ್ಮೆಟ್ಟಿಸಲು ಒತ್ತಾಯಿಸಿದರು, ಇದು ಶತಮಾನಗಳವರೆಗೆ ಫ್ರಾನ್ಸ್ ಅನ್ನು ಇಂಗ್ಲೆಂಡ್ನ ಮಹಾನ್ ಶತ್ರುವಾಗಿ ನೋಡಿದೆ. ಆದಾಗ್ಯೂ, ಯುದ್ಧದ ರಾಜ ಲೂಯಿಸ್ 14ನೇ 1715 ರಲ್ಲಿ ನಿಧನರಾದರು ಮತ್ತು ಫ್ರಾನ್ಸ್ ಅನ್ನು ನಡೆಸುತ್ತಿದ್ದ ರಾಜಪ್ರತಿನಿಧಿಗಳು ಆಂತರಿಕ ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡಿದ್ದರು.
ಕಿಂಗ್ ಲೂಯಿಸ್ 15 1726 ರಲ್ಲಿ ವಯಸ್ಸಿಗೆ ಬಂದರು, ಮತ್ತು ಅವರ ಹಿರಿಯ ಮುಖ್ಯಮಂತ್ರಿ ಕಾರ್ಡಿನಲ್ ಫ್ಲ್ಯೂರಿ ದೊಡ್ಡ ಯುದ್ಧವನ್ನು ತಡೆಗಟ್ಟಲು ಮತ್ತು ಶಾಂತಿಯನ್ನು ಕಾಪಾಡಲು ವಾಲ್ಪೋಲ್ ಅವರೊಂದಿಗೆ ಅನೌಪಚಾರಿಕವಾಗಿ ಸಹಕರಿಸಿದರು. ಎರಡೂ ಕಡೆಯವರು ಶಾಂತಿಯನ್ನು ಬಯಸಿದರು, ಇದು ಎರಡೂ ದೇಶಗಳಿಗೆ ಅಗಾಧವಾದ ವೆಚ್ಚ ಉಳಿತಾಯ ಮತ್ತು ದುಬಾರಿ ಯುದ್ಧಗಳಿಂದ ಚೇತರಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿತು. ಹೆನ್ರಿ ಪೆಲ್ಹಾಮ್ 1744 ರಲ್ಲಿ ಪ್ರಧಾನ ಮಂತ್ರಿಯಾದರು ಮತ್ತು ವಾಲ್ಪೋಲ್ ಅವರ ನೀತಿಗಳನ್ನು ಮುಂದುವರೆಸಿದರು. ಅವರು ಆಸ್ಟ್ರಿಯನ್ ಉತ್ತರಾಧಿಕಾರದ ಯುದ್ಧದ ಅಂತ್ಯಕ್ಕಾಗಿ ಕೆಲಸ ಮಾಡಿದರು. 56, 1748 ರಲ್ಲಿ ಶಾಂತಿ ಸಹಿ ಮಾಡಿದ ನಂತರ ಅವರ ಹಣಕಾಸು ನೀತಿಯು ಪ್ರಮುಖ ಯಶಸ್ಸನ್ನು ಕಂಡಿತು. ಅವರು ಸಶಸ್ತ್ರ ಪಡೆಗಳನ್ನು ಸಜ್ಜುಗೊಳಿಸಿದರು ಮತ್ತು ಸರ್ಕಾರದ ವೆಚ್ಚವನ್ನು 12 ಪೌಂಡ್ ಮಿಲಿಯನ್ನಿಂದ 7 ಪೌಂಡ್ ಮಿಲಿಯನ್ಗೆ ಇಳಿಸಿದರು. ಅವರು ರಾಷ್ಟ್ರೀಯ ಸಾಲವನ್ನು ಮರುಹಣಕಾಸು ಮಾಡಿದರು, ಬಡ್ಡಿದರವನ್ನು 4% PA ನಿಂದ ಇಳಿಸಿದರು ಗೆ 3% PA. ಯುದ್ಧಕ್ಕಾಗಿ ಪಾವತಿಸಲು ತೆರಿಗೆಗಳನ್ನು ಹೆಚ್ಚಿಸಲಾಯಿತು, ಆದರೆ 1752 ರಲ್ಲಿ ಅವರು 4 ಶಿಲ್ಲಿಂಗ್ಗಳಿಂದ 2 ಶಿಲ್ಲಿಂಗ್ಗಳಿಗೆ ಪೌಂಡ್ಗೆ ಇಳಿಸಿದರು, ಅಂದರೆ 20% ರಿಂದ 10% ಕಡಿಮೆ ಸಾಲ ಮತ್ತು ತೆರಿಗೆಗಳು. ಯುದ್ಧಗಳನ್ನು ತಪ್ಪಿಸುವ ಮೂಲಕ, ವಾಲ್ಪೋಲ್ ತೆರಿಗೆಗಳನ್ನು ಕಡಿಮೆ ಮಾಡಬಹುದು. ಅವರು ಮುಳುಗುವ ನಿಧಿಯೊಂದಿಗೆ ರಾಷ್ಟ್ರೀಯ ಸಾಲವನ್ನು ಕಡಿಮೆ ಮಾಡಿದರು ಮತ್ತು ಕಡಿಮೆ ಬಡ್ಡಿದರಗಳನ್ನು ಮಾತುಕತೆ ನಡೆಸಿದರು. ಅವರು 1721 ರಲ್ಲಿ 4 ಶಿಲ್ಲಿಂಗ್ಗಳಿಂದ ಭೂ ತೆರಿಗೆಯನ್ನು 1728 ರಲ್ಲಿ 3 ಸೆ, 1731 ರಲ್ಲಿ 2 ಸೆ ಮತ್ತು ಅಂತಿಮವಾಗಿ 1732 ರಲ್ಲಿ ಕೇವಲ 1 ಸೆ, ಅಂದರೆ 5%ಗೆ ಇಳಿಸಿದರು. ಸ್ಥಳೀಯರು ಪಾವತಿಸಿದ ಭೂ ತೆರಿಗೆಯನ್ನು ಬದಲಿಸುವುದು ಅವರ ದೀರ್ಘಾವಧಿಯ ಗುರಿಯಾಗಿತ್ತು. ಕುಲೀನರು, ಅಬಕಾರಿ ಮತ್ತು ಕಸ್ಟಮ್ಸ್ ತೆರಿಗೆಗಳೊಂದಿಗೆ, ಇದನ್ನು ವ್ಯಾಪಾರಿಗಳು ಮತ್ತು ಅಂತಿಮವಾಗಿ ಗ್ರಾಹಕರು ಪಾವತಿಸುತ್ತಾರೆ. ಬಂದಿಳಿದ ಕುಲೀನರು ಹಂದಿಗಳನ್ನು ಹೋಲುತ್ತಾರೆ ಎಂದು ವಾಲ್ಪೋಲ್ ತಮಾಷೆ ಮಾಡಿದರು, ಅದು ಯಾರಾದರೂ ಕೈ ಹಾಕಿದಾಗ ಜೋರಾಗಿ ಕಿರುಚುತ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ, ವ್ಯಾಪಾರಿಗಳು ಕುರಿಗಳಂತಿದ್ದರು ಮತ್ತು ಯಾವುದೇ ದೂರುಗಳಿಲ್ಲದೆ ತಮ್ಮ ಉಣ್ಣೆಯನ್ನು ನೀಡುತ್ತಿದ್ದರು ಎಂದು ಅವರು ಹೇಳಿದರು. 58, 1733 ರಲ್ಲಿ ವೈನ್ ಮತ್ತು ತಂಬಾಕಿನ ಮೇಲೆ ಅಬಕಾರಿ ತೆರಿಗೆಗಳನ್ನು ವಿಧಿಸುವ ಪ್ರಮುಖ ಯುದ್ಧದಲ್ಲಿ ಅವರು ಸೋಲಿಸಲ್ಪಟ್ಟಾಗ ಹಾಸ್ಯವು ಹಿಮ್ಮೆಟ್ಟಿಸಿತು. ಕಳ್ಳಸಾಗಣೆ ಬೆದರಿಕೆಯನ್ನು ಕಡಿಮೆ ಮಾಡಲು, ತೆರಿಗೆಯನ್ನು ಬಂದರುಗಳಲ್ಲಿ ಅಲ್ಲ, ಆದರೆ ಗೋದಾಮುಗಳಲ್ಲಿ ಸಂಗ್ರಹಿಸಬೇಕಾಗಿತ್ತು. ಆದಾಗ್ಯೂ, ಈ ಹೊಸ ಪ್ರಸ್ತಾಪವು ಸಾರ್ವಜನಿಕರಲ್ಲಿ ಅತ್ಯಂತ ಜನಪ್ರಿಯವಾಗಿಲ್ಲ ಮತ್ತು ಇದು ಒಳಗೊಂಡಿರುವ ಮೇಲ್ವಿಚಾರಣೆಯ ಕಾರಣದಿಂದಾಗಿ ವ್ಯಾಪಾರಿಗಳ ವಿರೋಧವನ್ನು ಹುಟ್ಟುಹಾಕಿತು. ಸಂಸತ್ತಿನಲ್ಲಿ ಅವರ ಬಲವು ಒಂದು ಹಂತವನ್ನು ಕಳೆದುಕೊಂಡಿದ್ದರಿಂದ ವಾಲ್ಪೋಲ್ ಸೋಲಿಸಲ್ಪಟ್ಟರು.